ಶರಣಂ ವಿಘ್ನ ವಿನಾಶಕ ತವ ಶರಣಂ, ವಿಘ್ನೇಶ ತವ ಶರಣಂ, ವಿಘ್ನ ವಿನಾಶಕ ತವ ಶರಣಂ. ಲಂಬೋದರನೇ ಅಂಬಾಸುತನೆ, ಲಂಬೋದರನೇ ಅಂಬಾಸುತನೆ, ಕವಿಜನ ಪ್ರಿಯನೇ ತವ ಶರಣಂ, ಕವಿಜನ ಪ್ರಿಯನೇ ತವ ಶರಣಂ. ವಿಘ್ನೇಶ ತವ ಶರಣಂ, ವಿಘ್ನ ವಿನಾಶಕ ತವ ಶರಣಂ.
ನನ್ನ ಪೂಜ್ಯ ತಂದೆಯವರ 10ನೇ ವರ್ಷದ ಪುಣ್ಯ ಸ್ಮರಣೆ ಕಾರ್ಯಕ್ರಮ ಇಂದು ಬಹಳ ಅರ್ಥಪೂರ್ಣವಾಗಿ ಆಯೋಜನೆಗೊಂಡಿದೆ. ದಿವಂಗತ ಡಾ.ಸುರೇಶ್ ಹೆಗ್ಡೆ ಇವರ ಕುಟುಂಬ
ನಮ್ಮ ಅವ್ರ ಫ್ರೆಂಡ್ಸ್ ಎಲ್ಲ ಬರ್ಬೇಕು.
ರೋಡ್ನಲ್ಲಿ ಒಟ್ಟಾಗಿ ಮಾಡಿದವರು. ನಾನಾಗ ಶಾಂತಲಾ ಹೋಟೆಲ್ನಲ್ಲಿ ಅವರು ಒಟ್ಟಾಗಿ ಪಾರ್ಟ್ನರ್ಶಿಪ್ ವ್ಯವಹಾರ ಮಾಡಿದವರು. ಅವರು ಈ ಸಂದರ್ಭದಲ್ಲಿ ನಮ್ಮ ಸುಧೀರ್ ಶೆಟ್ಟಿ
ಅವರೇ ಕಳಿಸಿರೋದು.
ಹಾಗೆ ಸುಬ್ಬಣ್ಣನವರು, ನಾವು ಸಣ್ಣವರು ಇರುವಾಗ ಬಂದಾಗ ಸುಬ್ಬಣ್ಣವರು ಡಾಕ್ಟರು ಇದ್ದಂತ ಒಂದು ಒಳ್ಳೆಯತನ, ಅವರಿಬ್ಬರು ಆತ್ಮೀಯತೆಯಿಂದ ಇದ್ದದನ್ನ ನಾವು ಕಂಡುಕೊಂಡಿದ್ದೇವೆ. ಆಗ ಬಾಗಿಯವರು ಪಂಚಾಯತ್ ಅಧ್ಯಕ್ಷ ಸಹ ಆಗಿದ್ದರು. ಆ ಸಂದರ್ಭದಲ್ಲೂ ನಾವು ಅವರನ್ನ ಅವರು ಇರುವುದನ್ನು ನಾನು ಕಂಡುಕೊಂಡಿದ್ದೇನೆ. ಈಗ ಒಂದು ದೊಡ್ಡ ಸಂಸ್ಥೆಯ ಅಧ್ಯಕ್ಷರಾಗಿದ್ದಾರೆ. PLD ಬ್ಯಾಂಕಿನ ಅಧ್ಯಕ್ಷರಾದ ಗುರುಪಾಲ್ ಅವರಿಗೂ ಈ ಸಂದರ್ಭದಲ್ಲಿ ಧನ್ಯವಾದವನ್ನು ಅರ್ಪಿಸ್ತೇನೆ. ಅನ್ಯೋನ್ಯತೆಯಿಂದ ಇದ್ದವ. ನಾವೆಲ್ಲರೂ ಭಾವನೊಟ್ಟಿಗಿದ್ದೇವೆ, ಆದರೆ ನನ್ನ ಅಣ್ಣನಿಗೆ ಭಾವ ಅಂತ ಹೇಳಿದ್ರೆ ಜೀವ. ಆ ರೀತಿ ಅವ ತಮ್ಮ ಭಾವನನ್ನ ಚಟುವಟಿಕೆಗಳಲ್ಲಿ ಅಷ್ಟು ಆಕ್ಟಿವ್ ಆಗಿ ಇದ್ದು ಎಲ್ಲ ಇಲ್ಲಿನ ಅವರ ಸ್ನೇಹಿತರೆಲ್ಲ.
ಅಂತಕ್ಕಂಥದ್ದು ಎಲ್ಲ ರೀತಿಯ ಅನುಭವಗಳನ್ನು ನಮಗೆ ಕಟ್ಟಿಕೊಡುತ್ತೆ. ಬದುಕಿನಲ್ಲಿ ಸಾಧನೆ ಮಾಡಬೇಕು ಅಂದ್ರೆ ಅನುಭವಗಳು ಬೇಕು. ಬದುಕು ಅಂದ್ರೆ ಕೇವಲ ಸುಖಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಅನೇಕ ಅರ್ಥಗಳನ್ನ ಜೀವನದಲ್ಲಿ ನಮಗೆ ಅದು ಪಾಠವಾಗಿ ಕಲಿಸ್ಕೊಡ್ತಾ ಹೋಗ್ತದೆ. ಆ ಬದುಕನ್ನ ಯಾರು ಸಾರ್ಥಕವಾಗಿ ಜೀವಿಸ್ತಾರೆ ಅಂತಹ ವ್ಯಕ್ತಿಗಳು ಸದಾ ಕಾಲ ಸಮಾಜದ ಸ್ಮರಣೆಯಲ್ಲಿ ಉಳ್ಕೊಳ್ತಾರೆ. ಆ ನಿಟ್ಟಿನಲ್ಲಿ ಇವತ್ತು ಸುರೇಶ್ ಹೆಗಡೆ ಅವರ ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ. ಸುರೇಶ್ ಹೆಗಡೆ ಅವರು ಕಟ್ಕೊಂಡಂತ ಬದುಕು ಇಲ್ಲಿರ್ತಕ್ಕಂಥ ಹೆಗ್ಗೋಡಿನ ಭಾಗದ ಜನರು ಅವರೇ ನೇರವಾಗಿ ವ್ಯಕ್ತಪಡಿಸಿದ್ದಾರೆ. ಜನ್ಮಭೂಮಿ ದಕ್ಷಿಣ ಕನ್ನಡವಾದರೂ ಅವರ ಕರ್ಮಭೂಮಿ ಹೆಗ್ಗೋಡಾಗಿತ್ತು. ಸುಮಾರು 45 ವರ್ಷಗಳ ಕಾಲ ಹೆಗ್ಗೋಡಿನಲ್ಲಿ ವೈದ್ಯರಾಗಿ ಸೇವೆಯನ್ನು ಸಲ್ಲಿಸಿದರು. ಒಬ್ಬ ಸಮಾಜ ಸೇವಕನಾಗಿ ಈ ಹೆಗ್ಗೋಡು ಭಾಗದಲ್ಲಿ ಅವರು ತಮ್ಮನ್ನು ಗುರುತಿಸಿಕೊಂಡ್ರು. ಒಬ್ಬ ಮಾರ್ಗದರ್ಶಕರಾಗಿ ಹೆಗ್ಗೋಡು ಭಾಗದ ಯುವಕರಿಗೆ ಅವರು ಕಾಣಿಸ್ಕೊಂಡ್ರು. ಒಬ್ಬ ಒಳ್ಳೆಯ ಕ್ರೀಡಾ ಸಂಯೋಜಕರಾಗಿ ಇಲ್ಲಿನ ಯುವಕರಿಗೆ, ಹೆಗ್ಗೋಡಿನ ಜನತೆಗೆ ಅವರು ಕಾಣಿಸ್ಕೊಂಡ್ರು. ಎಲ್ಲಿಯೂ ಕೂಡ ತನ್ನ ಜೀವನವನ್ನು ಸ್ವಾರ್ಥಕ್ಕಾಗಿ ಅವರು ಬಳಸ್ಕೊಳ್ಳಿಲ್ಲ. ಯಾಕಂದ್ರೆ ಬದುಕಿನಲ್ಲಿ ನಾವೆಲ್ಲರೂ ಕೂಡ ಹಣ ಮಾಡಬೇಕು ಅಂತಕ್ಕಂಥ ಆಸೆಯನ್ನು ಬರ್ತೇವೆ. ಆದ್ರೆ ಯಾವುದೇ ಕಾರಣಕ್ಕೂ ಕೂಡ ಅವರು ಹಣದ ಹಿಂದೆ ಹೋಗ್ಲಿಲ್ಲ, ಸೇವೆಯ ಹಿಂದೆ ಹೋದ್ರು. 45 ವರ್ಷಗಳ ಸುದೀರ್ಘವಾದಂಥ ಜೀವನ ಅವರಿಗೆ ಒಂದು ಒಳ್ಳೆಯ ಬದುಕನ್ನು ಕಟ್ಟಿಕೊಟ್ಟಿದೆ ಅಂತಕ್ಕಂಥದ್ದು ಅವರು ಸತ್ತ 10 ವರ್ಷಗಳ ನಂತರವೂ ಕೂಡ ಇಲ್ಲಿನ ಜನತೆ ಅವರನ್ನು ಸ್ಮರಿಸ್ತಾ ಇದ್ದಾರೆ ಅಂದ್ರೆ ಇಲ್ಲಿ ಯಾವುದೇ ಅತಿಶಯೋಕ್ತಿ ಇಲ್ಲ ಅಂತ ಹೇಳಿ ನಾವು ಯಾರು ಕೂಡ ಅಂದ್ಕೊಂಡು ಹುಟ್ಟೋದಕ್ಕೆ ಸಾಧ್ಯ ಇಲ್ಲ. ಅದು ಭಗವಂತನ ಇಚ್ಛೆ. ನಾನು ಯಾವ ತಾಯಿಯ ಗರ್ಭದಲ್ಲಿ ಹುಟ್ಟಬೇಕು, ನಾನು ಶ್ರೀಮಂತನಾಗಿ ಹುಟ್ಟಬೇಕಾ ಅಥವಾ ಬಡವನಾಗಿ ಹುಟ್ಟಬೇಕಾ ಅಂತಕ್ಕಂಥ ಯಾವ ನಿಶ್ಚಯವನ್ನು ಕೂಡ ನಾವು ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ನಾನು ಯಾವ ಜಾತಿಯಲ್ಲಿ ಹುಟ್ಟಬೇಕು, ಯಾವ ಧರ್ಮದಲ್ಲಿ ಹುಟ್ಟಬೇಕು ಅಂತ ಹೇಳಿ ಯಾರು ಕೂಡ ತೀರ್ಮಾನವನ್ನು ಮಾಡಿಕೊಂಡು ಬರೋದಕ್ಕಾಗೋದಿಲ್ಲ. ಹುಟ್ಟು ಭಗವಂತನ ಇಚ್ಛೆ. ಹುಟ್ಟು ದರಿದ್ರ ಆಗಿದ್ರು ಕೂಡ ಹಿರಿಯರು ಹೇಳ್ತಾರೆ, ಹುಟ್ಟು ದರಿದ್ರ ಆಗಿದ್ರು ಸಾವು ಚರಿತ್ರೆ ಆಗಿರ್ಬೇಕಂತೆ.
ಹುಟ್ಟು ದರಿದ್ರ ಆಗಿದ್ರು ಸಾವು ಚರಿತ್ರೆ ಆಗಿರ್ಬೇಕು, ಹಾಗೆ ಬದುಕನ್ನು ಕಟ್ಕೊಳ್ಬೇಕು ಅಂತ ಹೇಳಿ. ಬಹುಶಃ ಡಾಕ್ಟರ್ ಸುರೇಶ್ ಹೆಗಡೆ ಅವರು ಆ ರೀತಿಯ ಬದುಕನ್ನು ಕಟ್ಕೊಂಡಿದ್ರು. ತನಗೆ ಎಷ್ಟೇ ಕಷ್ಟ ಇದ್ರೂ ಕೂಡ ತನ್ನ ಊರನ್ನು ಬಿಟ್ಟು ಮತ್ತೊಂದು ಪರ ಊರಿಗೆ ಬಂದು ಅಲ್ಲಿ ಜೀವನವನ್ನು ಕಟ್ಕೊಳ್ತಕ್ಕಂಥದ್ದು ಆವತ್ತಿನ ಕಾಲದಲ್ಲಿ ಬಹಳ ಕಷ್ಟ ಸಾಧ್ಯವಾದಂತಹ ಒಂದು ಕೆಲಸ ಇತ್ತು. ವೃತ್ತಿಯಿಂದ ವೈದ್ಯರಾದ್ರೂ ಕೂಡ ಯಾವುದೋ ಒಂದು ಊರಿಗೆ ಹೋಗಿ ಅಲ್ಲಿಯ ಜನರ ವಿಶ್ವಾಸವನ್ನು ಗಳಿಸ್ಕೊಂಡು ಅಲ್ಲಿಯ ಜನಗಳ ವಿಶ್ವಾಸದ ಜೊತೆಗೆ ಸೇವೆಯನ್ನು ಮಾಡೋದ್ರ ಮುಖಾಂತರ ನಾನೊಬ್ಬ ಸಮಾಜ ಸೇವಾಕರ್ತ, ನನಗೆ ತಿಳಿದಿರ್ತಕ್ಕಂಥ ಜ್ಞಾನವನ್ನು ಈ ಸಮಾಜದ ಜೊತೆಗೆ ಹಂಚಿಕೊಳ್ತೇನೆ, ಒಬ್ಬ ವೈದ್ಯನಾಗಿ ರೋಗಿಗಳ ಶುಶ್ರೂಷೆಯನ್ನು ಮಾಡ್ತಕ್ಕಂತಹ ಆ ಸೇವೆ ನನ್ನ ಪಾಲಿಗೆ ಬಂದಿದೆ ಅಂತ ಹೇಳಿ ಅದನ್ನು ಸೇವೆಯಾಗಿ ಪರಿಗಣಿಸಿದಂತಹ ಸುರೇಶ್ ಹೆಗಡೆ ಅವರು ಇವತ್ತು ಪ್ರಾತಸ್ಮರಣೀಯರಾಗಿದ್ದಾರೆ. ಸುಮಾ ಅವರು ಹಂಚ್ಕೊಳ್ತಾ ಇದ್ರು, ಅವತ್ತು ಬಹಳಷ್ಟು ಅವಮಾನಗಳನ್ನ ನಾನು ಅನುಭವಿಸದೆ, ಆದ್ರೆ ಇವತ್ತು ಆ ಸನ್ಮಾನಗಳನ್ನ ನಾನು ಪಡಿತಾ ಇದ್ದೇನೆ, ಅದಕ್ಕೆ ಆ ತಾಯಿ ವನಿತಾ ಹೆಗಡೆ ಕಾರಣ ಅಂತ ಹೇಳಿ ಅನ್ಕೊಂಡ್ರು. ಹೀಗೆ ಬದುಕನ್ನು ಕಟ್ಕೊಳ್ಬೇಕಾದ್ದು. ಸಾರ್ಥಕವಾದ ಬದುಕು ಅಂದ್ರೆ ಇದು ನಿಜವಾದ ಬದುಕು. ಸಾಧನೆ ಇಲ್ಲದೆ ಸತ್ತರೆ, ಹಿರಿಯರು ಹೇಳ್ತಾರೆ, ಸಾಧನೆ ಇಲ್ಲದೆ ಸತ್ತರೆ ಸಾವಿಗೆ ಅವಮಾನ ಅಂತ. ಸಾರ್ಥಕತೆ ಇಲ್ಲದೆ ಬದುಕಿದರೆ ಅದು ಬದುಕಿಗೆ ಅವಮಾನ. ಎಂತಹ ದೊಡ್ಡ ಮಾತು. ಏನಾದ್ರೂ ಜೀವನದಲ್ಲಿ ಬಿಟ್ಟು ಹೋಗ್ಬೇಕಂತೆ. ನಾನು ಬದುಕಿರುವಾಗ ಒಂದಿಷ್ಟು ಸಾರ್ಥಕತೆಗಳು, ನಾನು ಮಾಡ್ತಾ ಇರ್ತಕ್ಕಂಥ ಕೆಲಸ ನಾಲ್ಕು ಜನ ಸಮಾಜಮುಖಿ ಆಗಿರ್ಬೇಕು, ನಾಲ್ಕು ಜನರಿಗೆ ಅದು ತಲುಪಬೇಕು. ಹಾಗೇನೆ ಆ ಸಮಾಜ ಸದಾಕಾಲ ಆ ಸೇವೆಯನ್ನು ಪಡ್ಕೊಳ್ಳೋದಕ್ಕೂ ಕೂಡ ಅರ್ಹವಾದಂತ ಸಮಾಜವಾಗಿರ್ಬೇಕು. ನಾನು ಏನೇ ಸೇವೆ ಮಾಡಿದ್ರು ಕೂಡ ಅದು ಯಾವಾಗ್ಲೂ ಕೂಡ ಅರ್ಥವಾಗಿರ್ಬೇಕಂತ, ಅರ್ಹರಿಗೆ ಅದು ಸಂದಬೇಕಂತ. ನಾನು ಏನೋ ಮಾಡಿದೆ, ಯಾರಿಗೋ ಏನೋ ಕೊಟ್ಟೆ ಅಂತಲ್ಲ, ಈ ಸಮಾಜ ಯಾವ ದಿಕ್ಕಿನತ್ತ ಹೋಗ್ತಾ ಇದೆ, ಅದಕ್ಕೆ ಯಾವ ಮಾರ್ಗದರ್ಶನ ಬೇಕಾಗಿದೆ, ಅದನ್ನು ಹೇಗೆ ಮುನ್ನಡೆಸಬೇಕಾಗಿದೆ ಅಂತಕ್ಕಂಥ ಆ ತೀರ್ಮಾನ ಕೂಡ ವಿವೇಚನಾಯುಕ್ತವಾಗಿರ್ಬೇಕು ಅಂತೇಳಿ ಹಿರಿಯರು ಹೇಳ್ತಾರೆ. ಹಾಗಾಗಿ ಇಲ್ಲಿರ್ತಕ್ಕಂಥ ಎಲ್ಲರ ಹಿರಿಯರ ಆಶೀರ್ವಾದದಿಂದ ಅವರಿಗೆ ಸಿಕ್ಕಂತ ಒಡನಾಟ ನೋಡಿ, ಒಂದು ಕಡೆ ಸತ್ಯನಾರಾಯಣ ಬಾಗಿಯವರು, ಹಾಗೆಯೇ ಮತ್ತೊಂದು ಕಡೆ ಈ ಊರಿನ ಎಲ್ಲ ಹಿರಿಯರು ಆವತ್ತಿನ ಕಾಲದಲ್ಲಿ ಇದ್ದಂತ ಚಂದ್ರಶೇಖರ್ ಅವರು, ಯಾಕಂದ್ರೆ ನನಗೆ ಅಲ್ಪ ಸ್ವಲ್ಪ ನೆನಪಿದೆ, ಹಾಗೆಯೇ ನಮ್ಮ ಸುಬ್ಬಣ್ಣ, ಇವರೆಲ್ಲರೂ ಕೂಡ ಅವತ್ತು ಡಾಕ್ಟರ್ಗೆ ಸಿಕ್ಕಂತ ಜೊತೆಗಾರರು, ಗೋವಿಂದ ಸ್ವಾಮಿ ಮಾಮ, ಇವರೆಲ್ಲರೂ ಕೂಡ ಜೊತೆಗಾರರಾಗಿದ್ರು. ಅವರೆಲ್ಲರೂ ಕೂಡ ಒಳ್ಳೆ ವಿಚಾರಗಳನ್ನು ಹಂಚ್ಕೊಳ್ತಾ ಇದ್ರು. ಅವರಲ್ಲಿರ್ತಕ್ಕಂಥ ವಿದ್ವತ್ತನ್ನ ಪರಸ್ಪರ ಅವರೆಲ್ಲರೂ ಕೂಡ ಆ ಕಟ್ಟೆಯಲ್ಲಿ ಕುಳಿತುಕೊಂಡು ಹಂಚ್ಕೊಳ್ತಾ ಇದ್ದ ಕಾರಣಕ್ಕಾಗಿ ಇವತ್ತು ಅವರೆಲ್ಲರೂ ಕೂಡ ಲೋಕಮಾನ್ಯರಾಗಿದ್ದಾರೆ. ಸಮಾಜ ಅವರನ್ನು ಒಪ್ತಾರೆ. ಅವರ ಮುಂದಾಳತ್ವದಲ್ಲಿ ಈ ಊರು ಸಾಕಷ್ಟು ದಾಪುಗಾಲನ್ನು ಇಟ್ಟಿದೆ. ಶಿಕ್ಷಣ ವ್ಯವಸ್ಥೆಯಲ್ಲಿ ಇವತ್ತು ಹೆಗ್ಗೋಡ್ನಲ್ಲಿ ನೀಡ್ತಾ ಇರ್ತಕ್ಕಂಥ ಶಿಕ್ಷಣ ಅತ್ಯುತ್ತಮವಾದಂಥ ಶಿಕ್ಷಣ, ಹಾಗೆಯೇ ಇಲ್ಲಿ ನಡೀತಕ್ಕಂಥ ರಂಗ ಶಿಬಿರಗಳು, ಈ ಎಲ್ಲದಕ್ಕೂ ಕೂಡ ಈ ಊರಿನ ಹಿರಿಯರ ಪಾತ್ರ ಬಹಳ ಪ್ರಾಮುಖ್ಯವಾಗಿದೆ. ಹಾಗಾಗಿ ಆ ಹಿರಿಯರೆಲ್ಲರೂ ಕೂಡ ಡಾಕ್ಟರ್ ಸುರೇಶ್ ಹೆಗಡೆ ಅವರ ಸಹವರ್ತಿಗಳಾಗಿದ್ರು ಅಂತಕ್ಕಂಥದ್ದು ನಮ್ಮೆಲ್ಲ ಕಿರಿಯರಿಗೆ ಬಹಳ ಸಂತೋಷದ ವಿಚಾರ. ಹಾಗೆಯೇ ಅವರು ತಮ್ಮ ಮಕ್ಕಳನ್ನು ಕೂಡ ಬೆಳೆಸಿದ್ರು. ಉಲ್ಲಾಸ ಹೆಗಡೆ ಅವರಾಗಿರ್ಬಹುದು ಅಥವಾ ವಾತ್ಸಲ್ಯ ಆಗಿರಬಹುದು, ಅವರಲ್ಲಿ ಆ ಸಂಸ್ಕಾರದ ಗುಣಗಳನ್ನ ಸುರೇಶ್ ಹೆಗಡೆಯವರು ಹಾಗೆ ವನಿತಾ ಇವರ ಬಿತ್ತಿದ್ದಾರೆ. ಇಡೀ ಕುಟುಂಬ ವರ್ಗದಲ್ಲಿ ನಾನು ಕಂಡಂತೆ ಒಂದು ಸಂಸ್ಕಾರ ಇದೆ. ನಾನು ಯಾವಾಗಲೂ ಕೂಡ ನನ್ನ ಮಕ್ಕಳಿಗೆ ಹೇಳ್ತೇನೆ, ನನ್ನ ವಿದ್ಯಾರ್ಥಿಗಳಿಗೆ ಯಾವಾಗಲೂ ಕೂಡ ನಾನು ಹೇಳ್ತೇನೆ, ಸಂಸ್ಕಾರ ಅಂತಕ್ಕಂಥದ್ದು ಜೀವನದಲ್ಲಿ ಬಹಳ ಮುಖ್ಯ ಅಂತ ಹೇಳಿ.
ನೀರು ಸಂಸ್ಕಾರಗೊಂಡರೆ ತೀರ್ಥವಾಗುತ್ತದೆ. ನೀರು ಸಂಸ್ಕಾರಗೊಂಡರೆ ತೀರ್ಥವಾಗುತ್ತದೆ. ಅನ್ನ ಸಂಸ್ಕಾರಗೊಂಡರೆ ಪ್ರಸಾದವಾಗುತ್ತದೆ. ಅನ್ನ ಸಂಸ್ಕಾರಗೊಂಡರೆ ಪ್ರಸಾದವಾಗುತ್ತದೆ. ಕಲ್ಲು ಸಂಸ್ಕಾರಗೊಂಡರೆ ವಿಗ್ರಹವಾಗುತ್ತದೆ. ಕಲ್ಲು ಸಂಸ್ಕಾರಗೊಂಡರೆ ವಿಗ್ರಹವಾಗುತ್ತದೆ. ಹಾಗೆಯೇ ಮಣ್ಣು ಸಂಸ್ಕಾರಗೊಂಡರೆ ಮಡಕೆಯಾಗುತ್ತದೆ. ಮಣ್ಣು ಸಂಸ್ಕಾರಗೊಂಡರೆ ಮಡಕೆಯಾಗುತ್ತದೆ. ಮನುಷ್ಯ ಗುಣ ನಡತೆಗಳಿಂದ ಸುಸಂಸ್ಕೃತನಾದರೆ, ಮನುಷ್ಯ ಗುಣ ನಡತೆಗಳಿಂದ ಸಂಸ್ಕಾರಗೊಂಡರೆ ಸುಸಂಸ್ಕೃತನಾಗುತ್ತಾನೆ ಅಂತೇಳಿ ಹಿರಿಯರು ಹೇಳಿದ್ದಾರೆ. ಇಂತಹ ಆ ಸಂಸ್ಕಾರದ ಗುಣಗಳನ್ನ ತಮ್ಮ ಮಕ್ಕಳಿಗೂ ಕೂಡ ಅವರು ಕೊಟ್ಟಿದ್ದಾರೆ. ತಮ್ಮ ತಂದೆ ತಾಯಿಯರ ಜೊತೆಗಾರ್ತರು ಯಾರ್ಯಾರು ಸಹವರ್ತಿಗಳಿದ್ರು ಅವರೆಲ್ಲರನ್ನ ಸದಾಕಾಲ ಮಾತಾಡಿಸ್ತಕ್ಕಂಥದ್ದು, ಈ ಊರಿನ ಆ ಒಂದು ನೆಂಟಸ್ತಿಕೆಯನ್ನು ಹಾಗೆಯೇ ಮುಂದುವರ್ಸ್ಕೊಂಡು ಹೋಗ್ತಕ್ಕಂತಹ ಆ ದೊಡ್ಡ ಗುಣವನ್ನ ಇಬ್ಬರು ಮಕ್ಕಳು ಕೂಡ ಪಡ್ಕೊಂಡು ಬಂದಿದ್ದಾರೆ. ಕಳೆದ ಒಂದು ತಿಂಗಳಿಂದ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಇಲ್ಲಿ ಸಿದ್ಧತೆಗಳು ನಡೀತಾ ಇತ್ತು. ನಾನು ಉಲ್ಲಾಸ ಹೆಗಡೆ ಅವರನ್ನು ಕೇಳಿದೆ, ಏನು ಕಾರ್ಯಕ್ರಮ ಮಾಡ್ತೀರಿ 10ನೇ ವರ್ಷದ ಪುಣ್ಯತಿಥಿಯ ಅಂಗವಾಗಿ ಅಂತೇಳಿ. ಅದಕ್ಕೆ ಉಲ್ಲಾಸ ಹೆಗಡೆ ಅವರು ಹೇಳಿದ್ರು, ಯಾವ್ದಾದ್ರು ಒಂದು ಒಳ್ಳೆ ಸಮಾಜಮುಖಿ ಕೆಲಸವನ್ನ ಮಾಡಬೇಕು ಅಂತೇಳಿ ನಾವೆಲ್ಲರೂ ಕೂಡ ಹೇಳಿ ನಾವು ತೀರ್ಮಾನಕ್ಕೆ ಬಂದಿದ್ದೇವೆ. ಸಾಗರದ ರೋಟರಿ ರಕ್ತನಿಧಿ ಕೇಂದ್ರದ ಜೊತೆ ಮಾತಾಡ್ಕೊಂಡು ಬಂದಿದ್ದೇವೆ. ಒಂದು 50 ಬಾಟಲ್ ರಕ್ತವನ್ನ, ಕನಿಷ್ಠವಾದರೂ ಕೂಡ ಒಂದು 50 ಬಾಟಲ್ ರಕ್ತವನ್ನ ಸಂಗ್ರಹಿಸಿ ಅದನ್ನ ಬಡ ರೋಗಿಗಳಿಗೆ ನೀಡಬೇಕು ಅಂತಕ್ಕಂಥ ಉದ್ದೇಶವನ್ನು ಹೊಂದಿದ್ದೇವೆ ಅಂತ ಹೇಳಿ ಒಂದು ಸಾರ್ಥಕವಾದಂತ ಕೆಲಸ. ನೋಡಿ, ಒಬ್ಬ ಒಳ್ಳೆಯ ವ್ಯಕ್ತಿಯ, ಆದರ್ಶ ವ್ಯಕ್ತಿಯ ಹೆಸರಿನಲ್ಲಿ ಇಂತಹ ಸಮಾಜಮುಖಿಯಾದಂತಹ ಕೆಲಸಗಳನ್ನು ಎಲ್ಲರೂ ಕೂಡ ಮಾಡಬೇಕು. ನಾವೆಲ್ಲ ಬರ್ತೇವೆ, ಊಟ ಮಾಡ್ತೇವೆ ಅಥವಾ ಮತ್ತೊಂದೇನೋ ನಾಲ್ಕು ಮಾತನಾಡಿ ಹೋಗ್ಬಿಡ್ತೇವೆ. ಆದ್ರೆ ಇವತ್ತು ಸಂಗ್ರಹ ಆಗ್ತಕ್ಕಂಥ 50 ಯೂನಿಟ್ ರಕ್ತ ಏನಿದೆ ಅದರಿಂದ 200 ಜನರಿಗೆ ಸೇವೆಯನ್ನು ಮಾಡ್ಲಿಕ್ಕೆ ಅವಕಾಶ ಇದೆ. ಸಾಗರ ರಕ್ತನಿಧಿ ಕೇಂದ್ರವು ಕೂಡ ಇವತ್ತು ವಿಶಾಲವಾಗಿ ಬೃಹತ್ತಾಗಿ ಬೆಳೆದುಕೊಂಡಿದೆ. ರಕ್ತವನ್ನು ವಿಂಗಡಣೆ ಮಾಡ್ತಕ್ಕಂಥ ಯೂನಿಟ್ ಅನ್ನು ಕೂಡ ಹಾಕೊಂಡಿದ್ದಾರೆ. ಒಂದು ಯೂನಿಟ್ ರಕ್ತವನ್ನ ಬೇರೆ ಬೇರೆಯಾಗಿ 4 ಕಾಂಪೊನೆಂಟ್ಸ್ ಗಳಾಗಿ ಅದನ್ನು ಬೇರೆ ಬೇರೆ ಮಾಡಿ ಉಪಯೋಗ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಕೊಡುವಂತಹ ಒಂದು ವ್ಯವಸ್ಥೆ ಸಾಗರ ಮತ್ತು ಶಿವಮೊಗ್ಗದ ರಕ್ತನಿಧಿ ಕೇಂದ್ರಗಳಲ್ಲಿದೆ. ಬಹಳ ಚೆನ್ನಾಗಿ ನಮ್ಮ ಯುವಕ ಸುಧೀರ್ ಕುಮಾರ್ ಶೆಟ್ಟಿ ಅವರು ಇವತ್ತು ಮಾತನಾಡಿದ್ರು. ಅತ್ಯಂತ ಕ್ರಿಯಾಶೀಲ ವ್ಯಕ್ತಿ. ಒಂದ್ ಕಡೆ ಸತ್ಯನಾರಾಯಣ ಬಾಗಿಯವರು ಹಾಗೆ ಶಿವಕುಮಾರ್ ಅವರು ಹೇಳ್ತಾ ಇದ್ರು, ಎಲ್ಲ ಒಂದ್ ಕಡೆ ಚುರುಕ್ತನ ಅನ್ನೋದು ಕರಾವಳಿ ತೀರದ ಆ ಜನರಿಗೆ ರಕ್ತದಲ್ಲಿ ಬಂದಿದೆ. ಆ ಕರಾವಳಿ ಮಣ್ಣು ಹಾಗಿರಬಹುದು. ತಾವು ಹೋದ ಯಾವುದೇ ಸ್ಥಳದಲ್ಲಾಗ್ಲಿ ಅಥವಾ ಯಾವುದೇ ಜಾಗದಲ್ಲಾಗ್ಲಿ ಅಲ್ಲಿ ನೆಲೆ ನಿಲ್ತಕ್ಕಂತಹ ಆ ವಿಶಿಷ್ಟವಾದಂತಹ ಗುಣ ಅವರಲ್ಲಿದೆ. ತಾನು ನಿಲ್ತಕ್ಕಂಥ ಜಾಗದಲ್ಲಿ ಅಲ್ಲಿರ್ತಕ್ಕಂಥ ಪರಿಸರವನ್ನು ಅರ್ಥ ಮಾಡಿಕೊಂಡು ಆ ಸಮಾಜದ ಇತರ ಎಲ್ಲ ಪಂಗಡಗಳ ಜೊತೆ ಒಂದು ಅನ್ಯೋನ್ಯವಾದಂತಹ ಸಂಬಂಧವನ್ನ ಸದಾಕಾಲ ಅವರು ಕಟ್ಕೊಳ್ತಾರೆ. ಹಾಗೇನೆ ಆ ಬಂಟರಲ್ಲಿ ಆ ನಾಯಕತ್ವದ ಗುಣ ಅಂತಕ್ಕಂಥದ್ದು ರಕ್ತದಲ್ಲಿ ಬಂದಿದೆ. ಆ ನಾಯಕತ್ವದ ಗುಣವನ್ನು ನೀಡಿ ಈ ಸಮಾಜಕ್ಕೆ ಏನೇನಾದ್ರೂ ಕೂಡ ಕೊಡುಗೆಯನ್ನು ಕೊಡಬೇಕು ಅಂತಕ್ಕಂಥ ಅನನ್ಯವಾದಂತಹ ಶಕ್ತಿಯನ್ನು ಅವರು ಈ ಸಮಾಜದಲ್ಲಿ ಕೆಲಸವನ್ನು ಮಾಡ್ತಾರೆ. ಸಾಗರದಲ್ಲಿ ಒಂದು ಒಳ್ಳೆಯ ಸ್ಥಳದಲ್ಲಿ ಒಂದು ಅಭೂತಪೂರ್ವವಾದಂತಹ ಭವನವನ್ನ ಸುಧೀರ್ ಕುಮಾರ್ ಶೆಟ್ಟಿ ಅವರ ನೇತೃತ್ವದಲ್ಲಿ ನಿರ್ಮಾಣ ಆಗ್ತಾ ಇದೆ.
ಯಾವುದೇ ಅತಿಶಯೋಕ್ತಿ ಅಲ್ಲ ಅಥವಾ ಮುಖಶ್ರುತಿ ಅಲ್ಲ. ಕರ್ನಾಟಕದಾದ್ಯಂತ ಓಡಾಡಿ, ಹಾಗೆಯೇ ಬಾಂಬೆ, ಪೂನಾ ಅಂತಹ ಪ್ರದೇಶಗಳಿಗೂ ಹೋಗಿ ಅಲ್ಲಿಂದ ಆರ್ಥಿಕ ಸಹಾಯವನ್ನು ಬಹಳ ಕಷ್ಟಪಟ್ಟು, ಅಷ್ಟು ಸುಲಭ ಅಲ್ಲ, ಅಲ್ಲಿಂದ ಹಣವನ್ನು ತಂದು ಸಾಗರದಂತಹ ತಾಲೂಕು ಕ್ಷೇತ್ರದಲ್ಲಿ ಇವತ್ತು ಒಂದು ಬಂಟರ ಭವನ ಕಟ್ತಾ ಇದ್ದಾರೆ. ಇನ್ನೊಂದು ತಿಂಗಳಲ್ಲಿ, 2 ತಿಂಗಳಲ್ಲಿ ಅದು ಲೋಕಾರ್ಪಣೆಗೊಳ್ತಾ ಇದೆ. ಹಾಗಾಗಿ ಇಡೀ ಸಾಗರ ನಗರಕ್ಕೆ ಅದೊಂದು ಅತ್ಯಂತ ಉಪಯುಕ್ತವಾದಂತಹ ಕೇಂದ್ರವಾಗಲಿ. ಅಲ್ಲಿ ಎಲ್ಲ ರೀತಿಯ ಮದುವೆ ಹಾಗೆಯೇ ಇತರೆ ಎಲ್ಲ ಸಮಾರಂಭಗಳು ಕೂಡ ಆ ಒಂದು ಭವನದಲ್ಲಿ ನಡೀಲಿ ಅಂತ ಹೇಳಿ ನಾವೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಅವರಿಗೆ ಶುಭವನ್ನು ಹಾರೈಸೋಣ. ಹಿರಿಯರಾದಂತಹ ಸತ್ಯನಾರಾಯಣ್ ಬಾಗಿಯವರು ಹಾಗೇನೆ ಸುಬ್ಬಣ್ಣ ಅವರು, ನಾನು ಹೆಗ್ಗೋಡಿಗೆ ಬಂದ್ರೆ ಅವರುಗಳನ್ನು ಮಾತಾಡಿಸ್ಕೊಳ್ಳೋದ್ರಲ್ಲಿ ಯಾವಾಗಲೂ ಕೂಡ ಹೋಗ್ತಾ ಇರಲಿಲ್ಲ. ನನಗೆ ಬಹಳ ಇಷ್ಟ ಅವ್ರುಗಳ, ಯಾಕಂದ್ರೆ ಅವರ ಭಾಷೆ ಆಗ್ಲಿ, ಅವರ ವ್ಯಕ್ತಿತ್ವ ಆಗ್ಲಿ, ಪ್ರತಿಯೊಬ್ಬರಿಗೂ ಕೂಡ ಅದು ಮಾದರಿ. ಹೇಗಿರ್ಬೇಕು ಜೂನಿಯರ್ಸ್ಗಳು ಅಂತಕ್ಕಂಥದ್ದನ್ನ ಅವ್ರು ಹಾಕಿಕೊಟ್ಟಂತ ಅಡಿಗಲ್ಲು ಸಂಪ್ರದಾಯಗಳ ಅಡಿಯಲ್ಲಿ ಇವತ್ತು ಉಲ್ಲಾಸ್ ವಾತ್ಸಲ್ಯ ಬೆಳೆದು ಬಂದಿದ್ದಾರೆ.
ಹೆಸರುವಾಸಿ ಅವರು. ಹೇಗೆ ಅಂದರೆ ಇನ್ನೂ ಅವರ ಇದು ಇದು ಏನಂದರೆ ನಮ್ಮಷ್ಟೆಲ್ಲ ಬೊಜ್ಜಲ್ಲಿ ಇರಲಿಲ್ಲ. ಡಾಕ್ಟರ್ ಅಂದರೆ ಡಾಕ್ಟ್ರಾಗಿ ಇದ್ದರು, ಅದು ಭಾರಿ ಮುಖ್ಯ ಅದು. ದುಡ್ಡು ಮಾಡಿದ್ರಲ್ಲ ಗೊತ್ತಿಲ್ಲ, ತುಂಬ ಸ್ನೇಹಿತರನ್ನು ಮಾಡಿದ್ದಾರೆ, ತುಂಬ ಒಳ್ಳೆ ಹೆಸರನ್ನು ಪಾಡಿದ್ದಾರೆ. ನನಗೆ ಈ ಸುಧೀರು ಇವ್ರನ್ನೆಲ್ಲ ನೋಡಿ ಒಂದು ನೆನಪಾಗುತ್ತೆ, ಏನಂದರೆ ಬಂಟರಲ್ಲಿ ಒಂದು ಸಾಹಸಿ ಮನೋಭಾವ ಇದೆ. ಈಗ ನನ್ಗೆ ಗೊತ್ತಾಯಿತು ಡಾಕ್ಟರ್ ಸತೀಶ್ ಶೆಟ್ಟಿ ಅವರು ನಮ್ಮ ಸುರೇಶ್ ಡಾಕ್ಟರ್ ಅಳಿಯ ಅಂತೇಳಿ. ಶಿವಮೊಗ್ಗದಲ್ಲಿ ನಾನು DVS ಕಾಲೇಜಿಗೆ ಹೋದಾಗ ಅಲ್ಲಿ ಅವರು ಆಡಳಿತ ಮಂಡಳಿಯವರು ಜಾಯಿಂಟ್ ಸೆಕ್ರೆಟರಿ ಆಗಿ ಕೆಲಸ ಮಾಡ್ತಾಯಿದ್ದಾರೆ. ಶಿವಮೊಗ್ಗದಲ್ಲಿ ತುಂಬ ಕ್ರಿಯಾಶೀಲರಾಗಿದೆ. ಈಗ ಉಲ್ಲಾಸ್ ಇಲ್ಲಿ ನಂಗೆ ಕೇಳಿ ಆಶ್ಚರ್ಯ ಆಯಿತು. ನಮ್ಮ ಹೆಗ್ಗೋಡು ಹೈಸ್ಕೂಲ್ನಲ್ಲಿ ರೋಟರಿದ ಒಂದು ಪ್ರಾಜೆಕ್ಟ್, ಒಂದು 37 ಲಕ್ಷದ ಒಂದು ಪ್ರಾಜೆಕ್ಟ್ ನಡೀತಾ ಇದೆ. ಆ ಪ್ರಾಜೆಕ್ಟಿನ ಸಿವಿಲ್ ಕಾಮಗಾರಿಯನ್ನು ಅವರೇ ಮಾಡ್ತಾ ಇದ್ದಾರೆ. ನಮ್ಮ ರಕ್ತ ಕೇಂದ್ರ ಮಾಡುವಾಗ ಮತ್ತೆ ನಮ್ಮ ಸ್ನೇಹಿತರು ಅಲ್ಲಿ ಕೂಡ ಸಿವಿಲ್ ಕಾಮಗಾರಿ ಮಾಡಿಕೊಟ್ಟಿದ್ದಾರೆ. ಅಂದರೆ ಈ ಬಂಟ್ ಸಮಾಜದಲ್ಲಿ ಒಂದು ನಾಯಕತ್ವ ಇರುತ್ತೆ, ಹೋರಾಡುವಂಥ ಮನೋಭಾವ ಇರುತ್ತೆ, ಸಮಾಜಕ್ಕೆ ಏನಾದ್ರು ಕೊಡಬೇಕು ಅನ್ನುವಂಥ ಒಂದು ಸಕಾರಾತ್ಮಕ ಚಿಂತನೆ ಕೂಡ ಇರುತ್ತೆ. ಜೊತೆಗೆ ಬಹುಶಃ ಅದು ಸಮುದ್ರದ ಹೊಡೆತ ಇರಬಹುದು ಅಥವಾ ಉಪ್ಪು ನೀರು ಅವ್ರನ್ನ ಸ್ವಲ್ಪ ಚುರುಕಾಗಿ ಮಾಡಿದೆ, ಉಳಿದರಿಗಿಂತ ಸ್ವಲ್ಪ ಚುರುಕಾಗಿ ಅವ್ರನ್ನ ತಯಾರಿ ಆಗಿರ್ತಾರೆ ಅಂತ ನನಗೆ ಅನ್ನಿಸ್ತದೆ.
ಒಬ್ಬ ವಿದ್ಯಾವಂತ ಯುವಕನಾಗಿ ತಾನು ಪಡೆದ ವಿದ್ಯೆಯ ಮುಖಾಂತರ ತಾನು ಒಂದು ಡಾಕ್ಟರ್ ಆದಂಥ ಸಂದರ್ಭದಲ್ಲಿ ಒಂದು ಗ್ರಾಮಾಂತರ ಪ್ರದೇಶದಲ್ಲಿ ತಾನು ಗಳಿಸಿದಂಥ ವಿದ್ಯೆಯ ಒಂದು ವೈದ್ಯಕೀಯ ಚಿಕಿತ್ಸೆಯನ್ನ ಗ್ರಾಮಾಂತರ ಪ್ರದೇಶದ ಜನರಿಗೆ ನಾನು ಅದನ್ನು ಧಾರೆ ಎರಿಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಮಾನ್ಯ ಸುರೇಶ್ ಶೆಟ್ಟಿ ಅವರು ಅವಾಗಿನ ಕಾಲದಲ್ಲಿ ಹೆಗ್ಗೋಡ್ನಂಥ ಗ್ರಾಮಾಂತರ ಪ್ರದೇಶಕ್ಕೆ ಬಂದು ಇಲ್ಲಿಯ ಜನರ ಒಡನಾಡಿಯಾಗಿ ಪ್ರತಿ ಮನೆ ಮನೆಯಲ್ಲೂ ಕೂಡ.
ಆಗಲಿ ಸುರೇಶ್ ಹೆಗಡೆಯವರಿಗೆ ಒಂದು ದೂರವಾಣಿ ಕರೆಯನ್ನು ಮಾಡಿದರೆ ನಮ್ಮ ಮನೆಗೆ ಬಂದು ಅವರು ನಮ್ಮ ಶುಶ್ರೂಷೆಯನ್ನು ಮಾಡಿ ನಮ್ಮೆಲ್ಲ ನಾವು ಸಣ್ಣ ಮಕ್ಕಳಿಂದ ಹಿಡಿದು ನಾವು ದೊಡ್ಡವರಾಗೋದಕ್ಕೆ ನಮಗೆ ಪ್ರಮುಖವಾದಂಥ ಕಾರಣೀಭೂತರು, ಅವರ ಆರೋಗ್ಯ ಕವಚವಾಗಿದ್ದರು ಈ ಒಂದು ಹೆಗ್ಗೋಡಿನ ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಅನ್ನೋ ಒಂದು ಅಮೂಲ್ಯವಾದಂಥ ಮಾತನ್ನ ನನ್ನ ಉದ್ಯಮದ ಬಿಡುವಿನ ಮಧ್ಯದಲ್ಲಿ ಅವರ ಮಾತಿಂದಲೇ ನಾನು ಕೇಳಿರ್ತಕ್ಕಂಥದ್ದು ಒಂದು ಅನುಭವವನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ವೇದಿಕೆ ಮೇಲೆ ಉಪಸ್ಥಿತರಿರ್ತ ಸಂದರ್ಭದಲ್ಲಿ ನಾನು ಡಾಕ್ಟರ್ ಸುರೇಶ್ ಹೆಗಡೆ ಅವ್ರ ಬಗ್ಗೆ ಗೊತ್ತಿರ್ತಕ್ಕಂಥ ಒಂದು ಎರಡು ಮಾತನ್ನ ನಾನು ಹೇಳಿದೆ. ಒಬ್ಬ ಜನಾನುರಾಗಿಯಾಗಿ ತನ್ನ ಸಮಾಜಮುಖಿ ಸೇವೆಯನ್ನ ಬಹಳ ಒಂದು 25-30 ವರ್ಷಗಳ ಹಿಂದಿಂದನೂ ಕೂಡ ಈ ತಾಲೂಕಲ್ಲಿ ಮಾಡ್ತಾ ಬಂದಿರತಕ್ಕಂಥ ದಿವಂಗತ ಸುರೇಶ್ ಹೆಗಡೆ ದಂಪತಿಗಳು ನಮ್ಮ ಸಮಾಜದ ಅನಗ್ಯ ರತ್ನಗಳು ಅನ್ನೋದನ್ನ, ನಮ್ಮ ಬಂಟ ಸಮಾಜದ ಅನಗ್ಯ ರತ್ನಗಳು ಅನ್ನೋದನ್ನ ಈ ಸಂದರ್ಭದಲ್ಲಿ ನಾನು ಉಲ್ಲೇಖ ಮಾಡಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಯಾಕೆ ಅಂತ ಹೇಳಿದ್ರೆ ಅವರು ಮಾಡಿರ್ತಕ್ಕಂಥ ಈ ಒಂದು ಸಮಾಜ ಸೇವೆಯ ಒಂದು ಬಹುಪಾಲು ಒಳ್ಳೆತನಗಳು ಏನಿದೆ, ಆ ಒಂದು ಒಳ್ಳೇದೇನಿದೆ ನಾವೆಲ್ಲ ಕ್ರೆಡಿಟ್ ತಗೊಂತ ಇದೀವಿ. ನಮ್ಮ ಸಮಾಜದಲ್ಲಿ ನಾವೆಲ್ಲರೂ ಒಂದು ಹೊರಗಡೆ ಹೋದಂತ ಸಂದರ್ಭದಲ್ಲಿ ನಮಗೆ ಉಲ್ಲೇಖ ಮಾಡಿ ಹೇಳ್ತಾರೆ, ನಮ್ಮ ಹೆಗ್ಗೋಡ್ನಲ್ಲಿ ಸುರೇಶ್ ಹೆಗಡೆ ಅವರು ಇದ್ರು, ಹಿಂಗೆ ಅವರು ನಿಮ್ಮ ಕಮ್ಯುನಿಟಿಯವರು, ನಮಗೂ ಕೂಡ ಅದೊಂದು ಮೈಲೇಜು, ನಮಗೂ ಕೂಡ ಒಂದು ಒಂದು ಗೌರವವನ್ನು ಸೃಷ್ಟಿ ಮಾಡ್ತಕ್ಕಂಥ ರೀತಿಯ ಒಳಗಡೆ ಅವ್ರ ಗಂಡ ಹೆಂಡತಿ ಈ ತಾಲೂಕಿನಲ್ಲಿ ಕೆಲಸ ಮಾಡಿರ್ತಕ್ಕಂಥದ್ದು ನಮಗೆ ಎಲ್ಲ ಒಂದು ಸಂತಸದಾಯಕ ವಿಷಯ ಅನ್ನೋದನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಹಾಗೆ ಸುರೇಶ್ ಹೆಗಡೆ ಅವರು ಇಲ್ಲಿ ಕೆಲಸ ಮಾಡಿದ್ರು, ಇಲ್ಲಿ ಗ್ರಾಮಾಂತರ ಪ್ರದೇಶದಲ್ಲಿ ಇಲ್ಲಿ ವೈದ್ಯಕೀಯ ಚಿಕಿತ್ಸೆಯನ್ನು ನೀಡಿದ್ರು. ಅದರ ಜೊತೆಗೆ ಈ ಎಲ್ಲ ಒಂದು ನಿಮ್ಮ ಈ ಗ್ರಾಮಸ್ಥರಿಗೆ ಒಂದು ಕುತೂಹಲ ಇರ್ತದೆ, ಅವ್ರ ಮಕ್ಕಳು ಏನ್ ಮಾಡ್ತಾ ಇದ್ದಾರೆ, ಅವ್ರು ಏನೇನ್ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಒಂದು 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 ಮಹತ್ವವಾದಂಥ ಒಂದು ಜವಾಬ್ದಾರಿ ನಿಭಾಯಿಸಿದಂಥ ಆ ವ್ಯಕ್ತಿಯ ಕುಟುಂಬದ ಬಗ್ಗೆ ಜನ ಚರ್ಚೆ ಮಾಡ್ತಾ ಇರ್ತಾರೆ. ಆದ್ರೆ ಈಗ ವತ್ಸಲ ಆಂಟಿ ಅವರು ಇಲ್ಲೇ ಎದುರುಗಡೆ ಇದ್ದಾರೆ. ಅವರ ಗಂಡ ಅಂದ್ರೆ ಡಾಕ್ಟರ್ ಸುರೇಶ್ ಹೆಗಡೆ ಅವರ ಅಳಿಯಾದಂತ ಡಾಕ್ಟರ್ ಸತೀಶ್ ಕುಮಾರ್ ಶೆಟ್ರು ಇವತ್ತು ಈ ಕಾರ್ಯಕ್ರಮದಲ್ಲಿ ಅವರ ಅಳಿಯನಾಗಿ ಅವರು ಇಲ್ಲಿ ಕೂತಿರ್ಬೋದು. ಆದ್ರೆ ಒಬ್ಬ ಶಿವಮೊಗ್ಗ ಜಿಲ್ಲೆಯ ಒಬ್ಬ ಬಹಳ ದೊಡ್ಡ ನಾಯಕ, ಶಿವಮೊಗ್ಗ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಒಂದು 100 ಹೋರಾಟಗಾರರಲ್ಲಿ, ಒಂದು ಪ್ರತಿಷ್ಠಿತವಾದಂಥ 100 ಹೋರಾಟಗಾರರಲ್ಲಿ ಮಾನ್ಯ ಸತೀಶ್ ಕುಮಾರ್ ಶೆಟ್ಟಿ ಅವರ ಹೆಸರು ಕೂಡ ಪ್ರಮುಖವಾಗಿ ಬರ್ತಾ ಇದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಮಾನ್ಯ ಸತೀಶ್ ಕುಮಾರ್ ಶೆಟ್ಟಿ ಅವರು ಶಿವಮೊಗ್ಗದಲ್ಲಿ ಅವರು ಆಯುರ್ವೇದಿಕ್ ಕಾಲೇಜ್ನ ಡೀನ್ ಆಗಿ ಕೂಡ ಕೆಲಸ ಮಾಡಿದಂಥ ಸಂದರ್ಭದಲ್ಲಿ ಅವರ ಸಮಾಜಮುಖಿ ಚಿಂತನೆಗಳ ಅನುಗುಣವಾಗಿ ಹಲವಾರು ಒಂದು 50ಕ್ಕಿಂತ 100 ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡತಕ್ಕಂಥ ಅನುಭವವನ್ನ ಅವರು ಇಟ್ಕೊಂಡಿದ್ದಾರೆ. ಹಾಗೆ ಅವರು ಶಿವಮೊಗ್ಗ ಬಂಟರ ಸಂಘದ ಅಧ್ಯಕ್ಷರಾಗಿ ಅವರು ಮಾಡಿರ್ತಕ್ಕಂಥ ಒಂದು ಕೆಲಸ, ಒಂದು 10 ಕೋಟಿ ರೂಪಾಯಿಗಳ ಒಂದು ಕಟ್ಟಡವನ್ನ ಅವರ ನೇತೃತ್ವದಲ್ಲಿ ಅವರ ಜೀವನದಲ್ಲಿ ಅವರು ಮಾಡಿರ್ತಕ್ಕಂಥ ಎಲ್ಲ ಕೆಲಸಗಳಿಗಿಂತ ಅದೊಂದು ನಮ್ಮ ಸಮಾಜದಲ್ಲಿ ಬಹಳ ದೊಡ್ಡ ಮೈಲಿಗಲ್ಲು ಆ ಒಂದು ಕೆಲಸ. ರಾಷ್ಟ್ರ ಮಟ್ಟದಲ್ಲಿ ಶಿವಮೊಗ್ಗದಲ್ಲಿ ಒಂದು ಬಂಟರ ಭವನ ಉದ್ಘಾಟನೆ ಆದಂತ ಸಂದರ್ಭದಲ್ಲಿ ಬಹಳ ದೊಡ್ಡ ದೊಡ್ಡ ನಾಯಕರುಗಳು ಶಿವಮೊಗ್ಗಕ್ಕೆ ಭೇಟಿ ನೀಡಿದ್ರು. ದೊಡ್ಡ ದೊಡ್ಡ ನಾಯಕರುಗಳು ಹೇಳಿರ್ತಕ್ಕಂಥ ಮಾತುಗಳು ಏನಂತ ಹೇಳಿದ್ರೆ, ಮಾನ್ಯ ಸತೀಶ್ ಕುಮಾರ್ ಶೆಟ್ಟಿ ಅವರ ನೇತೃತ್ವದಲ್ಲಿ ಶಿವಮೊಗ್ಗ ಬಂಟರ ಭವನ ಅತ್ಯಂತ ಅದ್ದೂರಿಯಾಗಿ ಇವತ್ತು ಉದ್ಘಾಟನೆಗೊಳ್ತಾ ಇದೆ. ಇದಕ್ಕೆ ಬಹಳ ಶ್ರಮ ಹಾಕಿದಂತ ಸತೀಶ್ ಕುಮಾರ್ ಶೆಟ್ಟಿ ಅವರಿಗೆ ಅಭಿನಂದನೆಗಳ ಮಹಾಪುರವನ್ನ ಅವತ್ತು ಎಲ್ಲ ನಾಯಕರುಗಳು ಮಾತಾಡಿರ್ತಕ್ಕಂಥದ್ದನ್ನ ಹಾಗೂ ಇವರು ಮಾಡಿರ್ತಕ್ಕಂಥ ಕೆಲಸಗಳನ್ನ ನಾನು ನೋಡಿ ಬಂದಿದ್ದೇನೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ ಬಂಧುಗಳೇ. ಹಾಗೆ ಅವರು ಕೂಡ ನಮ್ಮ ಸಾಗರ ಬಂಟ್ ಸಂಘಕ್ಕೆ ಅವರೊಂಥರ ಫಾದರ್ ಫಿಗರ್ ಇದ್ದಂಗೆ, ನಮ್ಮ ಮಾರ್ಗದರ್ಶಕರು ಅವರು. ಮೊನ್ನೆ ತಾನೇ ಅವರ ನಮ್ಮ ಸಾಗರ ಬಂಟರ ಸಂಘದ ಕಟ್ಟಡ ನಿರ್ಮಾಣಕ್ಕೆ ಶಿವಮೊಗ್ಗ ಬಂಟರ ಸಂಘದಿಂದ ಅವರ ಒಂದು ಕಮಿಟಿ ಎಲ್ಲ ಒಂದು ಅಭಿಪ್ರಾಯವನ್ನು ಪಡೆದು ನಮ್ಮ ಸಾಗರ ಬಂಟರ ಸಂಘಕ್ಕೆ ಒಂದು 3 ಲಕ್ಷ ರೂಪಾಯಿಗಳನ್ನ ನೀವು ಕಷ್ಟದಲ್ಲಿದ್ದೀರಿ, ನೀವು ಮಾಡ್ತಾ ಇದ್ದೀರಿ, ನಾವು ನಿಮ್ಗೆ ಜೊತೆ ಆಗ್ತೇವೆ ಅಂತಕ್ಕಂಥ ಒಂದು ವಿಚಾರವನ್ನ ಇಟ್ಕೊಂಡು ಬಂದು ನಮಗೆ ಸಹಾಯ ಮಾಡಿ ಅವರ ಹೃದಯ ವೈಶಾಲ್ಯತೆಯನ್ನ, ಶಿವಮೊಗ್ಗ ಬಂಟರ ಹೃದಯ ವೈಶಾಲ್ಯತೆಯನ್ನ ಮೆರೆಸಿದ್ದಾರೆ ಅಂತಕ್ಕಂಥ ಒಂದು ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಬಂಧುಗಳೇ. ಹಾಗೆಯೇ ಡಾಕ್ಟರ್ ಸುರೇಶ್ ಹೆಗಡೆ ಅವರ ಪುತ್ರ ಉಲ್ಲಾಸ್ ಹೆಗಡೆ ಅವರು, ಅವ್ರ ಬಗ್ಗೆನೂ ಕೂಡ ನಾನು ಇಲ್ಲಿ ಮಾತಾಡ್ಲಿಕ್ಕೆ ಇಷ್ಟಪಡ್ತೇನೆ. ಉಲ್ಲಾಸ್ ಹೆಗಡೆ ಅವರು ಅಂತ ಹೇಳಿದ್ರೆ ಒಂದು ಲೈವ್ ಚಾರ್ಮ್ ಅವರು. ಅವರು ಏನಂತ ಹೇಳಿದ್ರೆ ಒಂದು ಆಕ್ಟಿವ್ ಪರ್ಸನಾಲಿಟಿ ಅವರು. ಅವ್ರು ಏನಂತ ಹೇಳಿದ್ರೆ ನಮ್ಮ ಸಾಗರ ಬಂಟರ ಸಂಘಕ್ಕೆ ಒಂದು ಉಲ್ಲಾಸವನ್ನ ತಂದಂತ ಉಲ್ಲಾಸ್ ಹೆಗಡೆ ಅವರು. ಯಾಕೆ ಅಂತ ಹೇಳಿದ್ರೆ ನಮ್ಮ ಸಾಗರ ಬಂಟರ ಸಂಘ 2017ನೇ ಇಸ್ವಿಯಲ್ಲಿ ಒಂದು ಶಂಕುಸ್ಥಾಪನೆಯಾಗಿ ನಿಂತ್ಕೊಂಡಿತ್ತು. ಅಂದ್ರೆ ಕುಂಟ ನಡೀತಾ ಇತ್ತು ಕಾರ್ಯಗಳು. ನಾನು ಶಿವಮೊಗ್ಗ ಬಂಟರ ಸಂಘದ ಉದ್ಘಾಟನೆಗೆ ಹೋದಂತ ಸಂದರ್ಭದಲ್ಲಿ ಅಲ್ಲಿ ಆ ಒಂದು ಕಟ್ಟಡವನ್ನ ಮಾಡಿರ್ತಕ್ಕಂಥ ಉಲ್ಲಾಸ್ ಹೆಗಡೆ ಅವರೇ ಆ ಕಟ್ಟಡವನ್ನ ಕೂಡ ಮಾಡಿರ್ತಕ್ಕಂಥವ್ರು. ಒಬ್ಬ ಇಂಜಿನಿಯರಿಂಗ್ ಪದವೀಧರಾಗಿ ಹಲವಾರು ದೇಶ ವಿದೇಶಗಳಲ್ಲಿ ತನ್ನ ಕಾರ್ಯವೈಖರಿಯ ಮುಖಾಂತರ ಜನಮನ್ನಣೆಯನ್ನ ಹಾಗೂ ಆ ಒಂದು ಸಂಸ್ಥೆಗಳ ಮನ್ನಣೆಯನ್ನ ಪಡೆದಿರ್ತಕ್ಕಂಥ ಉಲ್ಲಾಸ್ ಹೆಗಡೆ ಅವರು ಇತ್ತೀಚಿನ ದಿನಗಳಲ್ಲಿ ವೃಕ್ಷ ಕನ್ಸ್ಟ್ರಕ್ಷನ್ಸ್ನ ಮುಖಾಂತರ ತನ್ನ ವೃತ್ತಿಯಲ್ಲಿ ಬಹಳ ಎತ್ತರಕ್ಕೆ ಹೋಗ್ತಾ ಇರ್ತಕ್ಕಂಥದ್ದನ್ನ ನಾನು ನೋಡ್ಕೊಂಡ್ ಬಂದೆ. ಅದರ ಒಂದು ಭಾಗವಾಗಿ ಶಿವಮೊಗ್ಗ ಬಂಟರ ಭವನವನ್ನ ಒಂದು 10 ಕೋಟಿ ವೆಚ್ಚದಲ್ಲಿ ಮಾಡಿರ್ತಕ್ಕಂಥ ಆ ಭವನವನ್ನ ಪೂರ್ತಿಯಾಗಿ ಅವರೇ ಮಾಡಿರ್ತಕ್ಕಂಥದ್ದು. ಅವರು ನಮ್ಮ ಸಾಗರ ಬಂಟರ ಭವನಕ್ಕೆ ಬಂದು ವಿಸಿಟ್ ಮಾಡ್ತಾರೆ. ನಾವು ಹೇಳ್ತೀವಿ ನಮ್ಮ ಹತ್ರ ಹಣದ ಸ್ವಲ್ಪ ಕೊರತೆ ಇದೆ ಅಂತ ಹೇಳ್ತೀವಿ. ಆದ್ರೂ ಅವ್ರು ಹೇಳ್ತಾರೆ ಹಣದ ಕೊರತೆ ಇದ್ರೆ ಅಡ್ಡಿಲ್ಲ, ನಾನು ನನ್ನ ಸಮುದಾಯಕ್ಕೋಸ್ಕರ ನಾನು ಏನಾದರೂ ನಾವು ರಿಕ್ವೆಸ್ಟ್ ಮಾಡ್ತೀವಿ, ಒಂದು ಸ್ವಲ್ಪ ನಮ್ಗೆ ಏನಾದ್ರು ಒಂದು ಮಾಡಿಕೊಡಿ ಅಂತೇಳಿ. ಎದೆಗುಂದೋದಿಲ್ಲ, ನಮ್ಮ ಜೊತೆಯಲ್ಲಿ ನಿಂತ್ಕೊಂತಾರೆ ಉಲ್ಲಾಸ್ ಹೆಗಡೆಯವರು. ಇವತ್ತು ಅವರ ಜೊತೆಯಲ್ಲಿ ನಿಂತ್ಕೊಂಡಿರ್ತಕ್ಕಂಥ ಪರಿಣಾಮವಾಗಿ 2024ನೇ ಇಸ್ವಿಯ ಮೇನಲ್ಲಿ ನಮ್ಮ ಕಟ್ಟಡ ಏನೋ ಒಂದು 30% ಇಂದ ಲಾಂಚ್ ಆಗಿರ್ತಕ್ಕಂಥ ಕಟ್ಟಡ ಇವತ್ತು 95% ಇವತ್ತು ಮುಕ್ತಾಯದ ಹಂತದಲ್ಲಿ ಬಂದಿರೋದಕ್ಕೆ ಪ್ರಮುಖ ಕಾರಣೀಭೂತ ನಮ್ಮ ಉಲ್ಲಾಸ್ ಹೆಗಡೆಯವರನ್ನ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಅಂತ ಒಬ್ಬ ವ್ಯಕ್ತಿ ನಮ್ಮ ಸಮಾಜದಲ್ಲಿ ಇರ್ತಕ್ಕಂಥದ್ದು ನಮಗೆಲ್ಲ ಒಂದು ಪುಣ್ಯದ ವಿಷಯ ಅಂತ ಹೇಳ್ತೇನೆ.
ಅವ್ರು ನಮ್ಮ ಜೊತೆಲೇ ಯಾವಾಗಲೂ ಇರಬೇಕು. ವನಿತಾ ಕಲಾ ತಂಡ ಅಂತ ನಾವು ಟೀಮ್ ಹೆಸರು ಕಟ್ಕೊಂಡ್ವಿ, ವನಿತಾ ಮಹಿಳಾ ಕಲಾ ತಂಡ ಅಂತ. ಇಡೀ ದೇಶದಾದ್ಯಂತ 15 ವರ್ಷದಿಂದ ನಮಗೆ ಅದು ಎಷ್ಟು ದುಡಿಮೆ ಮಾಡಿದೀವೋ ನನಗೆ ಗೊತ್ತಿಲ್ಲ. 9 ಜನದ ಟೀಮ್ ಇತ್ತು. ಅವರೆಲ್ಲ ಹೊರಗೆ ಹೊರಟು ಒಂದೊಂದು ಟೀಮ್ ಮಾಡಿಕೊಂಡು 100 ಜನ ಮಹಿಳೆಯರು ಇವತ್ತು ದುಡಿಮೆ ಮಾಡ್ಕೊಂಡು ಸಮಾಜದಲ್ಲಿ ಒಂದು ಉತ್ತಮವಾದ ಸ್ಥಾನವನ್ನು ಪಡೆದಿದ್ದಾರೆ ಅಂದರೆ ಅದು ವನಿತಾ ಅವರ ತಂಡ ಅಲ್ವಾ ಅಂತ ಫೋನಲ್ಲಿ ಪ್ರೋಗ್ರಾಮಿಗೆ ಫೋನ್ ಮಾಡಿದಾಗ ವನಿತಾನ ನಿಮ್ಮ ಹೆಸರು ಅಂದರೆ ನನ್ನ ಹೆಸರಲ್ಲ, ನನ್ನ ಪ್ರಾಣ ಸ್ನೇಹಿತೆ, ನನ್ನ ಜೀವನಕ್ಕೊಂದು ಅರ್ಥ ಕೊಟ್ಟಂತ ಪ್ರಾಣ ಸ್ನೇಹಿತೆ ಅವರು, ಅವ್ರ ಹೆಸರು ಅಂತ ಹೇಳಿದಾಗ ಎಲ್ಲರೂ ಆಶ್ಚರ್ಯ ಪಡ್ತಾರೆ. ನೀವು ದೇವ್ರ ಹೆಸರು ನಮ್ಮ ಭಾಗಕ್ಕೆ ಯಾರು ಏನಂದ್ರೂ ಪರವಾಗಿಲ್ಲ, ನನ್ನ ಭಾಗಕ್ಕೆ ಅವರು ದೇವರೇ ಕೂಡ. ಹಾಗಾಗಿ ನನಗೆ ಸುರೇಶ್ ಡಾಕ್ಟರ್ ಇದ್ದಾಗಾದರೂ ನನಗೊಂದು ಅವ್ರನ್ನ ಕರೆದು ಸನ್ಮಾನ ಮಾಡಬೇಕು ಅನ್ನೋ ತುಂಬ ಆಸೆ ಇತ್ತು. 10ನೇ ವರ್ಷದ ಪ್ರೋಗ್ರಾಮ್ನ ಚೆನ್ನಾಗಿ ಮಾಡಬೇಕು ನಮ್ಮ ಡೊಳ್ಳಿನ ಟೀಮು ಅಂತ. ಆದರೆ ಅವರು ಆ ಟೈಮ್ನಲ್ಲಿ ಕೊರೋನಾ ಎಲ್ಲ ಬಂದು ಕಾರ್ಯಕ್ರಮ ಮಾಡ್ಲಿಕ್ಕೆ ಆಗಲಿಲ್ಲ. ಇದೊಂದು ಸಂದರ್ಭದಲ್ಲಿ ನಾನು 3-4 ದಿವಸದಿಂದ ನನಗೆ ವಾಸಿ ಫೋನ್ ಮಾಡಿದಾಗೆಲ್ಲ ನಾನು ಅಂದ್ಕೊಂಡಿದ್ದು, ನಾನು ಈ ಟೈಮಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಅವ್ರ ಬಗ್ಗೆ ಮಾತಾಡಲೇಬೇಕು ಅಂತ. ಆಮೇಲೆ ವನಿತಾ ಕಲಾ ತಂಡ ಅಂತ
ದಕ್ಷಿಣ ಕನ್ನಡದಿಂದ ಮದುವೆಯಾಗಿ ಅಲ್ಲೇ ಜೀವನವನ್ನು ಮುಗಿಸಿ ಬಾಲ್ಯವನ್ನು ಕಳೆದು ವಿದ್ಯಾಭ್ಯಾಸವನ್ನು ಮಾಡಿ ಸರಿಯಾಗಿ ಸಮಾಜಕ್ಕೆ ಸೇವೆಯನ್ನು ಮಾಡುವ ಒಂದು ಹಂತದಲ್ಲಿ ಬಹುಶಃ ನಮ್ಮೂರಿಗೆ ಬಂದರು. ನಾನು ಅದೇ ತಾನೇ ಮದುವೆ ಆದ ವರ್ಷ. ಆದರೆ ಅವರು ನಮ್ಮೂರಿಗೆ ಬಂದು ಡಾಕ್ಟ್ರ ಒಂದು ವೃತ್ತಿಯನ್ನು ಪ್ರಾರಂಭ ಮಾಡಿದರು. ಬಂದವರೇ ಒಂಥರದಲ್ಲಿ ಅವರು ತುಂಬ ಸೇವೆಯನ್ನು ಮಾಡಿದರು. ಅವರ ತಮ್ಮ ವೈದ್ಯಕೀಯ ವೃತ್ತಿಯಲ್ಲಿ ಬಹುಶಃ ನೆನಪಿರೋಂಥ ಸೇವೆಯನ್ನು ಮಾಡಿದ್ದಾರೆ. ಈ ಭಾಗದಲ್ಲಿ ಡಾಕ್ಟ್ರು ಕಡಿಮೆ ಇದ್ದರು, ಡಾಕ್ಟ್ರೇ ಇರಲೇ ಇಲ್ಲ, ಸಾಗರಕ್ಕೆ ಹೋಗಬೇಕಾಗಿತ್ತು. ತುರ್ತು ಚಿಕಿತ್ಸೆಗೆ ಆಗ ಫೋನು ಗೀನು ಏನೂ ಇರಲಿಲ್ಲ, ಬಸ್ನಲ್ಲೇ ಹೋಗಬೇಕಾಗಿತ್ತು. ಇಂಥ ಕಷ್ಟ ಕಾಲದಲ್ಲಿ ಅವ್ರು ನಮ್ಮೂರಿಗೆ ಬಂದು ಅವ್ರದ್ದೇ ಬುಲೆಟ್ ವಾಹನವನ್ನು ಇಟ್ಕೊಂಡು ಜನರ ಸೇವೆಯನ್ನು ಮಾಡಿದರು. ಅವ್ರು ಕೊನೆ ಕೊನೆಗೆ ಹೇಳ್ತಿದ್ರು, ರಾತ್ರಿ ಎಷ್ಟೋ ದಿವಸ ನಿದ್ರೆ ಇಲ್ಲ ಅಂತ. ನಿದ್ದೆ ಒಮ್ಮೆ ಒಂದು ಪೇಷಂಟನ್ನು ನೋಡ್ಕೊಂಡು ಬಂದು ಮಲಗಿದರೆ ಅದು ಆಗ್ತಿದ್ದಂಗೆ ಮತ್ತೊಬ್ಬರು ಬಂತಾರೆ. ಹೀಗಾಗಿ ನನಗೆ ಕೊನೆಗೆ ರಾತ್ರಿಯೇ ನಿದ್ರೆ ಹೋತು ಅನ್ನೋ ಮಾತನ್ನು ಸಹ ಹೇಳಿ. ಅಂದರೆ.